ಹಾಯ್, ಎಲ್ಲರಿಗೂ ನಮಸ್ಕಾರ. Hublitraders ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಈಗ Nifty ಫಿಫ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ಏನಾಗುತ್ತದೆ, ಯಾವ ರೀತಿಯಲ್ಲಿ ಮೂವ್ಮೆಂಟ್ ಬರುವ ಸಾಧ್ಯತೆ ಇದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಒಂದು ಮನವಿ. ನಾನು ಸೆಬಿ ರಿಜಿಸ್ಟರ್ಡ್ ರಿಸರ್ಚ್ ಅನಲಿಸ್ಟ್ ಆಗಿರುವುದಿಲ್ಲ ಮತ್ತು ಯಾವುದೇ ರೀತಿಯ ಸ್ಟಾಕ್ ರಿಕಮೆಂಡೇಶನ್ ನೀಡುವುದಿಲ್ಲ ಹಾಗೂ ನಾವು ಯಾವುದೇ ಕೋರ್ಸ್ಗಳನ್ನು ಮಾರಾಟ ಮಾಡುವುದಿಲ್ಲ. ಈ ವಿಡಿಯೋ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಇದ್ದು, ಯಾವುದೇ ಬೈ ಅಥವಾ ಸೆಲ್ ರಿಕಮೆಂಡೇಶನ್ ಆಗಿರುವುದಿಲ್ಲ. ಈ ವಿಡಿಯೋ ಸ್ವಲ್ಪ ಹೆಚ್ಚು ಸಮಯದಾಗಿರುವುದರಿಂದ ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ನಿಮ್ಮ ಬಳಿ ವಿಡಿಯೋ ನೋಡಲು ಸಮಯ ಇಲ್ಲದಿದ್ದರೆ ನೀವು ಯಾವಾಗ ಫ್ರೀ ಆಗಿರುತ್ತೀರೋ ಆಗ ನೋಡಿ. ಯಾಕೆಂದರೆ ಸ್ಕಿಪ್ ಮಾಡುವುದರಿಂದ ಈ ವಿಡಿಯೋದಲ್ಲಿನ ಮಾಹಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೀವು ಈಗ ನೋಡುತ್ತಿರುವುದು ನಿಫ್ಟಿ ಫಿಫ್ಟಿಯ ಒಂದು ಡೇ ಟೈಮ್ ಫ್ರೇಮ್ನ ಚಾರ್ಟ್. ಈ ಚಾರ್ಟ್ನಲ್ಲಿ ಹಲವಾರು ಝೋನ್ಗಳನ್ನು ಮಾರ್ಕ್ ಮಾಡಿದ್ದೇವೆ. ಅಂದರೆ change of character, order block, I D M, break of structure, triangle patterns, resistance zone. ಹಲವಾರು ಪಾಯಿಂಟ್ಗಳು ನಿಮಗೆ ಕಾಣುತ್ತವೆ. ಇವುಗಳ ಬಗ್ಗೆ ತಿಳಿದುಕೊಂಡ ನಂತರ ನಿಫ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ಏನಾಗುತ್ತದೆ ಎಂದು ಗೊತ್ತಾಗುತ್ತದೆ. ಮೊದಲನೆಯದಾಗಿ ಚೇಂಜ್ ಆಫ್ ಕ್ಯಾರೆಕ್ಟರ್ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಈ ಜಾಗದಲ್ಲಿ ಯಾಕೆ ಚೇಂಜ್ ಆಫ್ ಕ್ಯಾರೆಕ್ಟರ್ ಎಂದು ಮಾರ್ಕ್ ಮಾಡಿದ್ದೇನೆ, ಅದರ ಬಗ್ಗೆ ನೋಡೋಣ. ಕೆಲವು ತಿಂಗಳುಗಳ ಹಿಂದೆ ಕರೆಕ್ಷನ್ ಆಗುತ್ತಿತ್ತು. ಆಗ ಒಂದು ಚಿಕ್ಕ ಪುಲ್ ಬ್ಯಾಕ್ ಬರುತ್ತದೆ. ನಂತರ ಮತ್ತೆ ಕರೆಕ್ಷನ್ ಆಗಲು ಪ್ರಾರಂಭಿಸುತ್ತದೆ. ನಂತರ ಮತ್ತೆ ಪುಲ್ ಬ್ಯಾಕ್ ಆಗಲು ಪ್ರಾರಂಭಿಸುತ್ತದೆ. ಆ ಪುಲ್ ಬ್ಯಾಕ್ ಲಾಸ್ಟ್ ಸ್ವಿಂಗ್ನ ಕೊನೆಯ ಬೈಯಿಂಗ್ ಕ್ಯಾಂಡಲ್, ಅಂದರೆ ಗ್ರೀನ್ ಕ್ಯಾಂಡಲ್ಗೆ ಟ್ಯಾಪ್ ಆಗಿ ಕೆಳಗೆ ಬರಲು ಪ್ರಾರಂಭಿಸುತ್ತದೆ. ಮತ್ತೆ ಪುಲ್ ಬ್ಯಾಕ್ ಆದಾಗ ಲಾಸ್ಟ್ ಸ್ವಿಂಗ್ನ ಗ್ರೀನ್ ಕ್ಯಾಂಡಲ್ ಟ್ಯಾಪ್ ಆಗಿ ಮತ್ತೆ ಕರೆಕ್ಷನ್ ಆಗಲು ಪ್ರಾರಂಭಿಸುತ್ತದೆ. ಕರೆಕ್ಷನ್ ಆದ ನಂತರ ಮತ್ತೆ ಪುಲ್ ಬ್ಯಾಕ್ ಆಗಿ ಪ್ರಿವಿಯಸ್ ಸ್ವಿಂಗ್ನ ಲಾಸ್ಟ್ ಬೈಯಿಂಗ್ ಕ್ಯಾಂಡಲ್, ಅಂದರೆ ಗ್ರೀನ್ ಕ್ಯಾಂಡಲ್ಗೆ ಟ್ಯಾಪ್ ಆಗಿ ಮತ್ತು ಸ್ವಿಂಗ್ನ ಹೈಯನ್ನು ಸ್ವೀಪ್ ಮಾಡಿ ಕೆಳಗೆ ಬರಲು ಪ್ರಾರಂಭಿಸುತ್ತದೆ. ನಂತರ ಬರುವ ಬೈಯಿಂಗ್ನಲ್ಲಿ ಲಾಸ್ಟ್ ಸ್ವಿಂಗ್ನ ಗ್ರೀನ್ ಕ್ಯಾಂಡಲ್ಗೆ ಟ್ಯಾಪ್ ಆಗಿ ಕರೆಕ್ಷನ್ ಆಗುವ ಬದಲು ಪ್ರಿವಿಯಸ್ ಸ್ವಿಂಗ್ನ ಬ್ರೇಕ್ ಮಾಡುತ್ತದೆ. ಆದ್ದರಿಂದ ಚೇಂಜ್ ಆಫ್ ಕ್ಯಾರೆಕ್ಟರ್ ಎಂದು ಮಾರ್ಕ್ ಮಾಡಿದ್ದೇನೆ. ನಂತರ ನಿಫ್ಟಿಯಲ್ಲಿ ಬೈಯಿಂಗ್ ಬರಲು ಪ್ರಾರಂಭಿಸುತ್ತದೆ. ಸ್ವಲ್ಪ ಬೈಯಿಂಗ್ ಬಂದ ನಂತರ ನಿಫ್ಟಿ ಸೈಡ್ವೇಸ್ ಮೂವ್ಮೆಂಟ್ ಆಗಲು ಶುರುವಾಗುತ್ತದೆ. ಆ ಸೈಡ್ವೇಸ್ ಆಗುವಾಗ ಚಾನೆಲ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತಿರುತ್ತದೆ. ಆ ಚಾನೆಲ್ನ ಬ್ರೇಕ್ ಮಾಡಿ, ಅಂದರೆ ಫೇಕ್ ಬ್ರೇಕ್ಡೌನ್ ಆಗಿ ಮೇಲೆ ಹೋಗಲು ಪ್ರಾರಂಭಿಸುತ್ತದೆ. ಈ ಫೇಕ್ ಬ್ರೇಕ್ಡೌನ್ ನಮಗೆ ತುಂಬಾ ಇಂಪಾರ್ಟೆಂಟ್. ಇದು ನಮಗೆ ಮುಂದೆ ಯೂಸ್ ಆಗುತ್ತದೆ. ನಂತರ ನಿಫ್ಟಿ ಮತ್ತೆ ಅಪ್ಸೈಡ್ ಮೂವ್ಮೆಂಟ್ ಕೊಡಲು ಪ್ರಾರಂಭಿಸುತ್ತದೆ. ಈ ಅಪ್ಸೈಡ್ ಮೂವ್ಮೆಂಟ್ ಆಗುವಾಗ ಮತ್ತೊಂದು ಪ್ಯಾಟರ್ನ್ ಫಾರ್ಮ್ ಆಗುತ್ತಿರುತ್ತದೆ.
ಅದು ಯಾವುದೆಂದರೆ ಟ್ರಯಾಂಗಲ್ ಪ್ಯಾಟರ್ನ್. ಈ ರೀತಿಯಲ್ಲಿ ಮೂವ್ಮೆಂಟ್ ಆಗುತ್ತಿರುತ್ತದೆ ಮತ್ತು ಆ ಟ್ರಯಾಂಗಲ್ ಪ್ಯಾಟರ್ನ್ ಬ್ರೇಕ್ ಕೂಡ ಆಗುತ್ತದೆ ಮತ್ತು ಎರಡು ದಿನ ಬೈಯಿಂಗ್ ಬಂದು ನಿಫ್ಟಿಯಲ್ಲಿ ಕರೆಕ್ಷನ್ ಆಗಲು ಶುರುವಾಗುತ್ತದೆ. ಯಾಕೆ ಕರೆಕ್ಷನ್ ಆಗುತ್ತಿದೆ? ಟ್ರಯಾಂಗಲ್ ಪ್ಯಾಟರ್ನ್ ಬ್ರೇಕ್ ಆದ ನಂತರ ಯಾಕೆ ಸೆಲ್ಲಿಂಗ್ ಬರುತ್ತಿದೆ? ಅದರ ಬಗ್ಗೆ ತಿಳಿದುಕೊಳ್ಳೋಣ. ನಿಫ್ಟಿಯಲ್ಲಿ ಎಲ್ಲಿಂದ ಯಾಕೆ ಸೆಲ್ಲಿಂಗ್ ಆಗುತ್ತಿದೆ ಅನ್ನೋದಕ್ಕೆ ನನ್ನ ಬಳಿ ನಾಲ್ಕು ಕಾರಣಗಳಿವೆ. ಅದರಲ್ಲಿ ಮೊದಲನೆಯದು, ನಿಫ್ಟಿಯಲ್ಲಿ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗುವಾಗ ಬಂದಿರುವ ಸ್ಟ್ರಾಂಗ್ ಬೈಯಿಂಗ್ ಅನ್ನು ಅಳತೆ ಮಾಡೋಣ. ಅದನ್ನು ಈ ಸ್ವಿಂಗ್ನಲ್ಲಿ ಕೂಡಿಸಿದಾಗ ನಮಗೆ ಮುಂದೆ ಎಷ್ಟು ಬೈಯಿಂಗ್ ಬರಬಹುದು ಎಂದು ತಿಳಿಯುತ್ತದೆ. ಅಂದರೆ ಪ್ರಿವಿಯಸ್ನಲ್ಲಿ ಎಷ್ಟು ಬೈಯಿಂಗ್ ಆಗಿತ್ತೋ ಅದರ ಪೂರ್ತಿ ಅಥವಾ ಅರ್ಧದಷ್ಟು ಬೈಯಿಂಗ್ ಬರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದಲೇ ನಿಫ್ಟಿಯಲ್ಲಿ ಫಿಫ್ಟಿ ಪರ್ಸೆಂಟ್ನಷ್ಟು ಬೈಯಿಂಗ್ ಬಂದು ನಂತರ ಕರೆಕ್ಷನ್ ಆಗುತ್ತಿದೆ. ಈಗ ಎರಡನೇ ಕಾರಣ ಏನೆಂದರೆ, ಚೇಂಜ್ ಆಫ್ ಕ್ಯಾರೆಕ್ಟರ್ ಆದ ನಂತರ ಚಾನೆಲ್ ಪ್ಯಾಟರ್ನ್ನಲ್ಲಿ ಬ್ರೇಕ್ಡೌನ್ ಆದ ಫೇಕ್ ಮೂವ್ ಅನ್ನು ಅಳತೆ ಮಾಡೋಣ. ಅದನ್ನು ಬ್ರೇಕ್ಔಟ್ ಆದ ಟ್ರಯಾಂಗಲ್ನ ಮೇಲೆ ಸೇರಿಸೋಣ. ಆಗ ನಮಗೆ ರೆಸಿಸ್ಟೆನ್ಸ್ ಝೋನ್ ಸಿಗುತ್ತದೆ. ಇನ್ನು ಮೂರನೇ ಕಾರಣ ಏನೆಂದರೆ, ಟ್ರಯಾಂಗಲ್ ಪ್ಯಾಟರ್ನ್ ಒಳಗೆ ಬಂದಿರುವ ಮೊದಲ ಬೈಯಿಂಗ್ ಅನ್ನು ಅಳತೆ ಮಾಡೋಣ. ಅದನ್ನು ಟ್ರಯಾಂಗಲ್ ಬ್ರೇಕ್ಔಟ್ ಯಾವ ಸ್ವಿಂಗ್ನಿಂದ ಆಗಿದೆ ಆ ಸ್ವಿಂಗ್ಗೆ ಸೇರಿಸಿದರೆ ನಮಗೆ ರೆಸಿಸ್ಟೆನ್ಸ್ ಝೋನ್ ಸಿಗುತ್ತದೆ. ಇನ್ನು ನಾಲ್ಕನೇ ಕಾರಣ, ಅದನ್ನು ಈ ಯೂಟ್ಯೂಬ್ ಚಾನೆಲ್ನ ಮೊದಲ ವಿಡಿಯೋದಲ್ಲಿ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ದಯವಿಟ್ಟು ಆ ವಿಡಿಯೋವನ್ನು ನೋಡಿ. ಈಗ ಎಲ್ಲಿಯವರೆಗೆ ನಿಫ್ಟಿಯಲ್ಲಿ ಸೆಲ್ಲಿಂಗ್ ಬರಬಹುದು ಅದನ್ನು ನೋಡೋಣ. ಇಪ್ಪತ್ನಾಲ್ಕು ಸಾವಿರದ ಐದುನೂರರವರೆಗೆ ಸೆಲ್ಲಿಂಗ್ ಬರುವ ಸಾಧ್ಯತೆಯಿದೆ. ಏಕೆಂದರೆ ಅದು ಸೈಕಲಾಜಿಕಲ್ ನಂಬರ್ ಆಗಿರುವುದರಿಂದ ಅಲ್ಲಿಯವರೆಗೂ ಬರಬಹುದು. ಮತ್ತು ಅದೇ ಜಾಗದಲ್ಲಿ ಹಲವಾರು ಬಾರಿ ಸಪೋರ್ಟ್ ಪಡೆದು ಮೇಲೆ ಹೋಗಿರುವುದರಿಂದ ಅಲ್ಲಿಯವರೆಗೂ ಬಂದು ಸಪೋರ್ಟ್ ಪಡೆದು ಮೇಲೆ ಹೋಗಬಹುದು. ಮತ್ತು ನಿಫ್ಟಿಯ ಹೈಯಿಂದ ಈ ಸ್ವಿಂಗ್ ಲೋವರೆಗೆ ಎಷ್ಟು ಸೆಲ್ಲಿಂಗ್ ಬಂದಿದೆ ಅದನ್ನು ಅಳತೆ ಮಾಡೋಣ. ಅದನ್ನು ಲಾಸ್ಟ್ ಪುಲ್ ಬ್ಯಾಕ್ನಲ್ಲಿ ಕೂಡಿಸಿದಾಗ ನಮಗೆ ಸಪೋರ್ಟ್ ಲೆವೆಲ್ ಸಿಗುವುದರಿಂದ ಬೈಯಿಂಗ್ ಬರುವ ಸಾಧ್ಯತೆಯಿದೆ. ಆದರೆ ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಐದುನೂರರ ಲೆವೆಲ್ ಬ್ರೇಕ್ ಮಾಡಿದರೆ ಮತ್ತೆ ಎಲ್ಲಿಯವರೆಗೆ ಕರೆಕ್ಷನ್ ಆಗಬಹುದು ಮತ್ತು ನಂತರದ ಸಪೋರ್ಟ್ ಲೆವೆಲ್ ಯಾವುದು? ಅದೇ ಈ ಆರ್ಡರ್ ಬ್ಲಾಕ್. ಯಾಕೆ ಈ ಕ್ಯಾಂಡಲ್ನು ಆರ್ಡರ್ ಬ್ಲಾಕ್ ಎಂದು ಕರೆಯುತ್ತಿದ್ದೇನೆ ಅದನ್ನು ಮೊದಲು ನೋಡೋಣ. ನಿಫ್ಟಿಯಲ್ಲಿ ಚೇಂಜ್ ಆಫ್ ಕ್ಯಾರೆಕ್ಟರ್ ನಂತರ ಸಣ್ಣ ಕರೆಕ್ಷನ್ ಆಗಿ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಗುತ್ತದೆ. ಆ ಬ್ರೇಕ್ ಆಫ್ ಸ್ಟ್ರಕ್ಚರ್ನ ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ನು ನಾನು ಆರ್ಡರ್ ಬ್ಲಾಕ್ ಎಂದು ಗುರುತಿಸಿದ್ದೇನೆ. ಆದರೆ ನೀವು ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಎಂದು ಗ್ರೀನ್ ಕ್ಯಾಂಡಲ್ ಯಾಕೆ ಮಾರ್ಕ್ ಮಾಡಿದ್ದೀರಿ ಎಂದು ಕನ್ಫ್ಯೂಸ್ ಆಗಿರಬಹುದು. ಏಕೆಂದರೆ ಗ್ರೀನ್ ಕ್ಯಾಂಡಲ್ ಲಾಸ್ಟ್ ರೆಡ್ ಕ್ಯಾಂಡಲ್ನ ಕೆಳಗೆ ಇದೆ. ಆದ್ದರಿಂದ ಆ ಗ್ರೀನ್ ಕ್ಯಾಂಡಲ್ನು ಆರ್ಡರ್ ಬ್ಲಾಕ್ ಎಂದು ಮಾರ್ಕ್ ಮಾಡಿದ್ದೇನೆ. ಅದರ ಮೇಲೆ ಗ್ಯಾಪ್ ಏರಿಯಾ ಇರುವುದರಿಂದ ಆ ಗ್ಯಾಪ್ ಏರಿಯಾವನ್ನು ಫೇರ್ ವ್ಯಾಲ್ಯೂ ಗ್ಯಾಪ್ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಇಲ್ಲಿಯವರೆಗೆ ಸೆಲ್ಲಿಂಗ್ ಬರಬಹುದು.
ಮತ್ತು ಆ ಆರ್ಡರ್ ಬ್ಲಾಕ್ವರೆಗೆ ಸೆಲ್ಲಿಂಗ್ ಬರಲು ಇನ್ನೂ ಎರಡು ಕಾರಣಗಳಿವೆ. ಮೊದಲನೆಯದು, ಈ ಟ್ರಯಾಂಗಲ್ ಪ್ಯಾಟರ್ನ್ ಒಳಗಡೆ ಎಷ್ಟು ಸೆಲ್ಲಿಂಗ್ ಬಂದಿದೆ, ಅವೆಲ್ಲವನ್ನು ಅಳತೆ ಮಾಡೋಣ. ಒಂದು, ಎರಡು, ಮೂರು. ಈ ಎಲ್ಲವುಗಳನ್ನು ನಿಫ್ಟಿಯ ಹೈಯಿಂದ ಕೂಡಿಸಿದಾಗ ನಮಗೆ ಸಪೋರ್ಟ್ ಝೋನ್ ಸಿಗುತ್ತದೆ. ಆ ಸಪೋರ್ಟ್ ಝೋನ್ ಈ ಆರ್ಡರ್ ಬ್ಲಾಕ್ ಇರುವ ಜಾಗದಲ್ಲೇ ಇದೆ. ಆದ್ದರಿಂದ ಎಲ್ಲಿಯವರೆಗೆ ಸೆಲ್ಲಿಂಗ್ ಬರಬಹುದು. ಎರಡನೇ ಕಾರಣ ಏನೆಂದರೆ, ಇಪ್ಪತ್ನಾಲ್ಕು ಸಾವಿರದ ಐದುನೂರು ಒಂದು ಸೈಕಾಲಾಜಿಕಲ್ ನಂಬರ್ ಆಗಿರುವುದರಿಂದ ಮತ್ತು ಅಲ್ಲಿ ಈಗಾಗಲೇ ನಾಲ್ಕು ಬಾರಿ ಸಪೋರ್ಟ್ ಪಡೆದಿರುವುದರಿಂದ ಬಹಳಷ್ಟು ಜನ ಅಲ್ಲಿಂದ ಬೈ ಮಾಡಲು ಪ್ರಾರಂಭಿಸುತ್ತಾರೆ. ಅವರೆಲ್ಲರ ಸ್ಟಾಪ್ಲಾಸ್ ಸಪೋರ್ಟ್ ಝೋನ್ ಕೆಳಗಡೆ ಇರುತ್ತದೆ. ಆ ಎಲ್ಲ ಸ್ಟಾಪ್ಲಾಸ್ಗಳು ಹಿಟ್ ಆಗಿ ಅವರೆಲ್ಲರ ಪೊಸಿಷನ್ಸ್ ಎಕ್ಸಿಟ್ ಆಗುವುದರಿಂದ ಲಿಕ್ವಿಡಿಟಿ ಕ್ರಿಯೇಟ್ ಆಗುತ್ತದೆ. ಆಗ ಬಿಗ್ ಪ್ಲೇಯರ್ಗಳು ಮಾರ್ಕೆಟ್ನಲ್ಲಿ ಬೈಯಿಂಗ್ ಶುರು ಮಾಡುತ್ತಾರೆ. ಆದ್ದರಿಂದ ಈ ಆರ್ಡರ್ ಬ್ಲಾಕ್ನಿಂದ ನಿಫ್ಟಿಯಲ್ಲಿ ಬೈಯಿಂಗ್ ಬರುವ ಸಾಧ್ಯತೆ ಇದೆ. ಈ ರೀತಿಯಲ್ಲಿ Nifty 50ಯಲ್ಲಿ ಮೂವ್ಮೆಂಟ್ ಆಗುವ ಸಾಧ್ಯತೆ ಇದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.